ಈ ಕಡೆ ನೋಡು ಸರ್, ಒಂದು ನಿಮಿಷ.
ಎಲ್ಲ ಕಣ್ಣು ಚಪ್ಪಾಳೆ ಕ್ಲಾಪ್ ಮಾಡ್ಕೊಡುವಾಗ ಸುಮ್ಮನೆ ಸೈಲೆಂಟ್ ಆಗಿ ಇರ್ತೀರ.
ನಿಲ್ಸಿ ನಿಲ್ಸಿ ನಿಲ್ಸಿ.
ಏನಿಗೆ
ಬನ್ನಿ ಬನ್ನಿ ಮೇಡಮ್, ಬನ್ನಿ ಲೇಡೀಸ್ ಬನ್ನಿ.
ಇಲ್ಲೇ ನೋಡಿ, ಇಲ್ಲಿ.
ಅಣ್ಣ, ಸರ್ ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡಿ ಸರ್, ಸರ್ ಈ ಕಡೆ ನೋಡಿ ಸರ್.
ನಿಮ್ಮನ್ನು ಕರ್ಕೊಂಡ್ಬಂದು ಜೀಪ್ಗೆ ಎಷ್ಟೊತ್ತು ಆಗ್ತಾರೆ.
ಈ ಕಡೆ ಬಂದ್ಬಿಟ್ಟು ನೋಡ್ಲಿ.
ಅಮ್ಮ ಟೀಚರ್ ಸರ್, ತಂದೆ ರಿಟೈರ್ಡ್ ಲ್ಯಾಂಡ್.
ಎಲ್ಲರಿಗೂ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡು ಶಕ್ತಿ ಕೊಡಮ್ಮ.
ಬನ್ನಿ ಸರ್, ಮುಂದಕ್ಕೆ.
ಏ ಇಲ್ಲ ಸರ್, ಆಗಲ್ಲ.
ನನಗೆ ಒಂದು ಕಡಬಂ ಹಾಸ್ಪಿಟ್ಲ್ ಅಂತ ಮೆಂಟಲಿ ರಿಟೈರ್ಡ್ ಅವ್ರದ್ದು ಒಂದು ದೊಡ್ಡ ಹಾಸ್ಪಿಟ್ಲ್. ನನಗೆ ಭಾಳ ಹಳೆ ಸ್ನೇಹಿತ. ಆ ಹಾಸ್ಪಿಟ್ಲ್ ಇನಾಗ್ರೇಷನಲ್ಲಿ ಕೂತೆ ನಮ್ಮ ಲೋಕಸಭಾ ಸದಸ್ಯರು ಬಂದರು. ಸೊ ಎಲ್ಲರದು ಭಾಷಣ ಆಗಿ ನಾನು ಲೇಟಾಗಿ ಬರೋಕ್ಕೆ ತಡ ಆಯಿತು, ಕ್ಷಮೆಯನ್ನು ಕೋರ್ತಾ ಇವತ್ತು ಏಕನ ಹಾಸ್ಪಿಟ್ಲು ಭಾಳ ಮುಂದಾಲೋಚನೆಯಿಂದ ಹಳ್ಳಿಗಳ ವಾತಾವರಣಕ್ಕೆ, ಕೈಗಾರಿಕೆ ಪ್ರದೇಶಗಳ ವಾತಾವರಣಕ್ಕೆ, ಮಧ್ಯವರ್ತಿಗಳಿರುವಂಥ ಎಲ್ಲರ ಜನರನ್ನ ಮನಗೊಂಡು ಬಹಳ ವಿಶೇಷವಾಗಿ ನಮ್ಮ ಡಾಕ್ಟ್ರು ವಿಜಯ್ ರಾಘುರೆಡ್ಡಿಯವರು ಬಹಳ ಒಂದು ಒಳ್ಳೆಯ ಚಿಂತನೆ ಮಾಡಿ ಇವತ್ತು ಹಾಸ್ಪಿಟ್ಲನ್ನು ಇಲ್ಲಿ ಬಾಡಿಗೆಗೆ ತಗೊಂಡು ನಡ್ಸೋಕ್ಕೆ ಶುರು ಮಾಡಿದ್ದಾರೆ. ನನ್ನ ಆತ್ಮೀಯ ಗೆಳೆಯರಂಥ ಪಿ ಎಲ್ ಡಿ ವೆಂಕಟೇಶ್ ಗೌಡ, ಹರೀಶ್ ಅವರೇ, ಪ್ರಸನ್ನ ಅವರೇ, ಆನೇಕಲ್ನ ಮಾಜಿ ಅಧ್ಯಕ್ಷ ಬಾಬು ಅವರೇ, ಡಿಪಾರ್ಟ್ಮೆಂಟಲ್ಲಿ ಅತ್ಯುತ್ತಮವಾದಂಥ ಸೇವೆಯನ್ನು ಮಾಡಿ ಬಾಂಧವ್ಯವನ್ನು ಬೆಳೆಸಿ, ವಿಶ್ವಾಸವನ್ನು ಬೆಳೆಸಿ ಒಳ್ಳೆಯ ಆತ್ಮೀಯರಾಗಿರುವಂಥ ರಾಜೇಶ್ ಅವರೇ, ಭಾಳ ಯಾವಾಗಲೂ ಎರಡು ಭಾಳನ ಮುಖ್ಯವಾಗಿ ಗೌರವಿಸುವಂಥ ಕೆಲಸ. ನಾನು ಯಾವುದೇ ಹಾಸ್ಪಿಟ್ಲು ಅಂದ ತಕ್ಷಣ ಮೊದಲನೇದಾಗಿ ಭಾಳ ಉತ್ಸಾಹಕಾರಿಯಾಗಿ ನಾನು ಸಪೋರ್ಟ್ ಮಾಡೋದು ನನ್ನ ವೃತ್ತಿ ಜೀವನದಲ್ಲಿ ಅಳವಡಿಸ್ಕೊಂಡೆ. ಯಾಕೆ ಅಂದರೆ ಬೇರೆಲ್ಲದಕ್ಕೂ ನಿಮಗೆ ಟೈಮ್ ಇದೆ. ಇವತ್ತು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಯಾವ್ದಾನ ಒಳ್ಳೆ ಹೋಟೆಲ್ ಊಟ ಮಾಡೋಕು ಅಂತ ಆರ್ಡರ್ ಮಾಡಿದ್ರೆ ಎರಡು ಅವರ್ ಆಗುತ್ತೆ. ಬಟ್ ನಮ್ಮ ಹಾಸ್ಪಿಟ್ಲ್ ಇದೆಯಲ್ಲ, ನೀವು ಬಂದ ತಕ್ಷಣ ಟ್ರೀಟ್ಮೆಂಟ್ ಮಾಡಿ ಆರೋಗ್ಯ ಕಾಪಾಡೋದಕ್ಕೆ ಅವರ ಶ್ರಮ, ಅವರ ಟೈಮು ಅದು ಭಾಳಷ್ಟು ಆ ಹಾಸ್ಪಿಟ್ಲ್ ನಡೆಸೋರಿಗೆ ಕಷ್ಟ ಸುಖ ಆಗ್ತದೆ. ಏಕೆಂತಂದರೆ ನೀವು ಬರೋರು ಪೇಷಂಟ್ ಜೊತೆ, ಪೇಷಂಟ್ಗಿನ್ನ ಜಾಸ್ತಿ ಪೇಷಂಟ್ ಜೊತೆಲಿ ಬರ್ತಾರಲ್ಲ, ಅವರು ಒಂದು ಏಯ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಬರ್ತಾರೆ. ಪೇಷಂಟ್ಗೆ ಚೆಕ್ ಮಾಡೋಕ್ಕೂ ಬಿಡಲ್ಲ, ಏನಾಯ್ತು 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 ಇರ್ತಾರೆ. ಬಟ್ ಆ ಪ್ರೆಷರ್ನ ತಡ್ಕೊಂಡು ಡಾಕ್ಟ್ರುಗಳು ಟ್ರೀಟ್ಮೆಂಟ್ ಮಾಡಬೇಕು ಅಂದಾಗ ಭಾಳ ಪೇಷನ್ಸ್ ಆಗಿ ಡಾಕ್ಟ್ರು ಆರೋಗ್ಯವನ್ನು ಚೆಕ್ ಮಾಡಿ ಒಳ್ಳೆ ರೀತಿಯಲ್ಲಿ ಸಹಕಾರವನ್ನು ಮಾಡ್ತಾರೆ. ಜೊತೆಯಲ್ಲಿ ಭಾಳ ಒಂದು ಒಳ್ಳೆ ತೀರ್ಮಾನವನ್ನು ತಗೊಂಡು ಎಪ್ಪತ್ತೊಂಬತ್ತು ದಿನ ಕನ್ಸಲ್ಟೆನ್ಸಿಯನ್ನು ಫ್ರೀ ಮಾಡಿ, ಮತ್ತು ಭಾಳ ಕಷ್ಟ ಇದೆ ನರ್ಸಿಂಗ್ ಹೋಮನ್ನು ನಡೆಸೋದು. ಯಾಕೆಂದರೆ ಆ ಎಕ್ವಿಪ್ಮೆಂಟ್ಗಳನ್ನು ತಂದು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತೇಳಿ ಭಾಳ ಅತ್ಯುತ್ತಮ. ಅದರಲ್ಲೂ ನಮ್ಮ ಆಚಾರ ಅಂದರೆ ಆಚಾರ ಅಷ್ಟು ಈಸಿಯಾಗಿ ಏನು ಜೋಬಕ್ಕೆ ಕೈ ಹಾಕಲ್ಲ ಅಂತ ಹೇಳಿದ್ರು ಭಾಳ. ಆದರೆ ಇದಕ್ಕೆ ನನ್ನ ಹತ್ರಕ್ಕೆ ಭಾಳ ಓಡಾಡ್ತಾ ಇದ್ದೆ. ನಾನೆಲ್ಲ ಹೇಳ್ತಿದ್ದೆ, ಏನಪ್ಪ ನೀನು ಬ ಬಾಡಿಗೆ ಕೊಡೋದಕ್ಕೆ ನಾನು ಇಷ್ಟು ದೊಡ್ಡ ರೋಡ್ ಮಾಡ್ಬೇಕಂತ ಒಂದು ಹೆಚ್ಚು ಕಮ್ಮಿ ಭಾಳ ಜಗಳ ಆಡ್ತಿದ್ದೆ. ಇಂಟ್ರೆಸ್ಟು ಬಂದಿರಲಿಲ್ಲ. ನಮ್ಮ ರಾಜೇಶ್ ಅವ್ರು ಬಂದು ಹಾಸ್ಪಿಟ್ಲು ಮಾಡ್ತೀವಿ ಸರ್ ಅಂದ ತಕ್ಷಣ ನನಗೆ ಐದಾರು ನಿಮಿಷಕ್ಕೆ ಇಮಿಡಿಯೇಟಾಗಿ ಹೇಳಿದೆ, ನೀವು ತಲೆ ಕೆಡಿಸ್ಕೊಂಬಿಡಿ ರಾಜೇಶ್ ಅವರೇ, ರೋಡ್ ನನಗೆ ಬಿಡಿ, ನೀವು ಹಾಸ್ಪಿಟ್ಲಿಗೆ ಕೆಲಸ ಮಾಡಿ ಅಂತೇಳಿ ಭಾಳ ಒಂದು ಒಳ್ಳೆಯ ರೀತಿಯಲ್ಲಿ ಹಾಸ್ಪಿಟ್ಲು ರಸ್ತೆ ಮಾಡಿದಂಥ ಕಾಂಟ್ರಾಕ್ಟ್ರಿಗೂ ನಿಮ್ಮ ಮುಖಾಂತರ ಸ್ಪೆಷಲ್ thanks ಹೇಳ್ತೀನಿ, ಚೆನ್ನಾಗಿ ಮಾಡಿದ್ದಾರೆ.
ಬಹಳ ಒಂದು ಒಳ್ಳೆಯ ರೀತಿಯಲ್ಲಿದೆ. ನಮ್ಮ ಆಚಾರ ಇನ್ನೇನಾನ ಪಕ್ಕದಲ್ಲಿ ಕಟ್ಟಬೇಕಾದ್ರೆ ಸ್ವಲ್ಪ ಪಾರ್ಕಿಂಗ್ ಬಿಟ್ಟು ಕಟ್ಟಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮ ರೋಡ್ನೇ ಪಾರ್ಕಿಂಗ್ ಮಾಡ್ಕೊಂಡು ಅವರು ರೋಡಿಗೆ ಬಂದ್ಬಿಟ್ರೆ ಕಷ್ಟ. ಯಾಕೆಂದ್ರೆ ಇದು ಭಾಳ ಇದೆ. ಜೊತೆಯಲ್ಲಿ ನಾ ಎಲ್ಲರೂ ಸೇರಿ ಮುಂದೆಗಡೆ ಒಂದು ಸೆಕ್ಯೂರಿಟಿ ಹಾಕಿ, ಯಾಕೆಂದ್ರೆ ಬೇರೆ ಬೇರೆ ಗಾಡಿಗಳೆಲ್ಲ ತಂದು ಇಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಒಂದು ಅವಕಾಶ ಆಗ್ಬಿಡುತ್ತೆ. ಒಂದು ಒಳ್ಳೆ ರೀತಿಯಲ್ಲಿ ಇವತ್ತು ಬಹಳ ಚೆನ್ನಾಗಿ ಹಾಸ್ಪಿಟ್ಲನ್ನು ಮಾಡಿದ್ದಾರೆ. ಯಾವಾಗಲೂ ಒಂದು ಆರು ತಿಂಗಳಿಗೊಮ್ಮೆ ಹೇಗೆ ನಮ್ಮ ಕಾರ್ನ ಸರ್ವಿಸಿಗೆ ಬಿಟ್ಟು ಚೆಕ್ ಮಾಡ್ಕೊತೀವೋ, ನಾವು ಒಂದು ಆರು ತಿಂಗಳಿಗೊಮ್ಮೆ ಏನು ಇರಲಿ ಬಿಡಲಿ ಡಾಕ್ಟರ್ ಹತ್ರ ಬಂದು ಚೆಕ್ ಮಾಡಿಸ್ಕೊಂಡು ಹೋದ್ರೆ ನಿಮ್ಗೆ ಚೆಕ್ ಮಾಡಿಸ್ಕೊಂಡು ಹೋದ್ಮೇಲೆ ಎಷ್ಟು ಎನರ್ಜಿ ಇಂಪ್ರೂವ್ ಆಗತ್ತೆ ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನೀವು ಹಾಸ್ಪಿಟ್ಲ್ ಬರೋರ್ಗು ಟೆನ್ಷನಲ್ಲಿ ಇರ್ತೀರಿ, ಬಿ ಪಿನೂ ಸ್ವಲ್ಪ ಏರಿರುತ್ತೆ. ಅದೇ ಟ್ರೀಟ್ಮೆಂಟ್ ತಗೊಂಡು ಹೋದ್ಮೇಲೆ ನಿಮಗೆ ಬಿ ಪಿನೂ ಕಂಟ್ರೋಲ್ ಆಗುತ್ತೆ, ಆರೋಗ್ಯನೂ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಈ ಹಾಸ್ಪಿಟ್ಲಿಗೆ ಎಂಟ್ರಾಗಿ ಹೋಗೋವರೆಗೂ ಮಾತ್ರ ಈ ಬಿಸ್ನೆಸ್ ಮರ್ತು ಬಿಡ್ತಾರೆ, ಜಮೀನು ಗಿಮೀನು ಬಿಸ್ನೆಸ್ ಎಲ್ಲ ಮರ್ತು ಬಿಡ್ತಾರೆ. ಹೋಗೋವಾಗ ಏನು ಬೇಡಪ್ಪ ಅಂತ ಹೋಗ್ತಾರೆ. ನೀನು ವಾಸಿಯಾಗಿ ಮೆಟ್ಟಿಳಿತಿದ್ದಂಗೆ ಮೊಬೈಲ್ ಎತ್ಕೊಳ್ತಾರೆ, ಏನಾಯ್ತಪ್ಪ ಸೈಟ್ ವ್ಯಾಪಾರ ಇನ್ನೊಂದು ಅನ್ನೋದು. ಅದಕ್ಕೂ ಕಡಿವಾಣವನ್ನ ನಾವೆಲ್ಲರೂ ಹಾಕ್ಬೇಕಾಗಿದೆ. ಯಾಕಂದ್ರೆ ಡಾಕ್ಟ್ರು ಜೊತೆಯಲ್ಲಿ ಡಾಕ್ಟ್ರು ಏನ್ ಹೇಳ್ತಾರೆ ಅದನ್ನ ನಾವು ಪೇಷಂಟ್ಗಳು ಫಾಲೋ ಮಾಡೋದು ಬಹಳ ಅತಿ ಮುಖ್ಯವಾಗಿ ಇದೆ. ಅದರಿಂದ ಡಾಕ್ಟ್ರು ಒಳ್ಳೆ ರೀತಿಯಲ್ಲಿ ಇವತ್ತು ಕ್ಲಿನಿಕ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೇದಾಗಲಿ, ಯಶಸ್ವಿ ಆಗಲಿ. ಯಾವುದೇ ಸಂದರ್ಭದಲ್ಲಿ ಡಾಕ್ಟರ್ ಪರವಾಗಿ, ಹಾಸ್ಪಿಟ್ಲ್ ಪರವಾಗಿ, ಸಾರ್ವಜನಿಕರ ಪರವಾಗಿ ನಿರಂತರವಾಗಿ ನಿಮ್ಮ ಜೊತೆಲಿ ಇದ್ದೇ ಇರ್ತೀನಿ. ನನಗೆ ಜಿಗಣಿ ಜಿಗಣಿನಲ್ಲಿ ಫಸ್ಟ್ ಸ್ಟೇಷನ್ ತಂದಾಗ ಅದು ಬಳ್ಳಾರಿ ಕಡೆ ಇತ್ತು. ಅದೇನೋ ಗಲಾಟೆ ಮಾಡಿ ಅಶೋಕ್ ಹೋಮ್ ಮಿನಿಸ್ಟರ್ ಇದ್ದಾಗ ಜಿಗಣಿಗೆ ಒಂದು ಪೊಲೀಸ್ ಸ್ಟೇಷನ್ ತಂದೆ. ಅವತ್ತು ನನಗೆ ಅನ್ನಿಸ್ತು, ಹಾಸ್ಪಿಟ್ಲು ಎಷ್ಟು ಇಂಪಾರ್ಟೆಂಟು ಪೊಲೀಸ್ ಸ್ಟೇಷನ್ ಅಷ್ಟು ಇಂಪಾರ್ಟೆಂಟ್ ಅಂತೇಳಿ ಇವತ್ತು ಜಿಗಣಿಗೆ ತಂದ್ವಿ. ಹಾಸ್ ಜಿಗಣಿಲೂ ಹಾಸ್ಪಿಟ್ಲ್ ಇದೆ, ಕೈಗಾರಿಕಾ ಪ್ರದೇಶ ಇದೆ. ನಮ್ಮ ಡಾಕ್ಟ್ರಿಗೆ ನನ್ನ ಹೃದಯಪೂರ್ವಕ ಅಂತ ಒಂದೇ ಒಂದು ಮನವಿ, ದಯವಿಟ್ಟು ಮಧ್ಯವರ್ತಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಹೊರೆ ಜಾಸ್ತಿ ಆಗಬಾರ್ದು. ಅದರಿಂದ ನಿಮ್ಮ ಒಂದು ವೃತ್ತಿ ಜೊತೆ ಅದಕ್ಕೆ ಸ್ವಲ್ಪ ಸಹಕಾರವನ್ನು ಮಾಡಿ. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಮಂಜುನಾಥ್ ಸಾಹೇಬರು ಗೆದ್ದಿರೋದೇ ಟ್ರೀಟ್ಮೆಂಟ್, ಸರ್ವೀಸು ಟ್ರೀಟ್ಮೆಂಟು ಭಾಳ ಡಾಕ್ಟ್ರ್ ಹೇಳ್ತಿದ್ರು. ಜ ಭಾಳ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಡಾಕ್ಟ್ರು ನಗ್ನಗ್ತಾ ಮಾತಾಡಿಲ್ಲ ಅಂದರೆ ಪೇಷಂಟ್ ಇನ್ನೂ ಪ್ರಾಬ್ಲಮ್ ಆಗುತ್ತೆ. ಡಾಕ್ಟ್ರು ಯಾವಾಗಲೂ ನಗ್ನಗ್ತಾ ಇದ್ರೆ ಪೇಷಂಟ್ ಲವಲವಿಕೆಯಿಂದ ಬೇಗ ಡಿಸ್ಚಾರ್ಜ್ ಹೋಗ್ತಾ ಇರ್ತಾರೆ. ಒಳ್ಳೇದಾಗಲಿ, ಯಶಸ್ವಾಗಲಿ. ನಿರಂತರವಾಗಿ ಇಂಥ ಕೆಲಸಗಳು ನಡೆಯೋದಕ್ಕೆ ಪೂರ್ಣ ಬೆಂಬಲ, ಸಹಕಾರ, ಗೌರವವನ್ನು ಕೊಡ್ತೀವಿ.